ಶ್ರೀರಾಂಪುರ ಅನ್ನೋ ಒಂದು ಹಳ್ಳೀಲಿ ರವಿ ಮತ್ತು ಗೋಪಾಲ್ ಅಂತ ಇಬ್ಬರು ತುಂಬ ಗಾಢವಾದ ಸ್ನೇಹಿತರಿದ್ದರು. ಅವರು ಚಿಕ್ಕ ವಯಸ್ಸಿನಿಂದಲೂ ಒಂದೇ ಹಳ್ಳೀಲಿ ಬೆಳೆದರು. ಇಬ್ಬರು ಒಬ್ರಿಗೊಬ್ಬರು ಜೀವ ಕೊಡುವಂಥ ಸ್ನೇಹಿತರಾಗಿದ್ದರು. ಒಂದೇ ಸ್ಕೂಲಿಗೆ ಹೋಗ್ತಾಯಿದ್ರು, ಒಂದೇ ಆಟ ಆಡ್ತಾಯಿದ್ರು. ಅವರು ಇಬ್ಬರು ಒಂದೇ ಕನಸು ಕಾಣೋಂಥ ಮನೋಭಾವನೆ ಅವರಲ್ಲಿತ್ತು. ಅವರ ಸ್ನೇಹ ಅಂದರೆ ಇಡೀ ಹಳ್ಳಿಗೆ ಪ್ರಸಿದ್ಧವಾಗಿತ್ತು. ಅವ್ರು ಎಂಥ ಕಷ್ಟ ಬಂದರೂ ಒಬ್ರಿಗೊಬ್ರು ಬಿಟ್ಕೊಡದೆ ಬೆಂಬಲವಾಗಿ ನಿಂತ್ಕೋತಾ ಇದ್ದರು. ಒಂದು ದಿನ ಶ್ರೀರಾಂಪುರದಲ್ಲಿ ಭಾಳ ಪ್ರವಾಹ ಒಂದು ಬಂದುಬಿಡ್ತು. ಮನೆಗಳೆಲ್ಲ ಕೊಚ್ಚಿ ಹೋಗ್ಬಿಟ್ವು, ಗದ್ದೆಗಳೆಲ್ಲ ನಾಶವಾಗೋದ್ವು. ಹಳ್ಳಿ ಜನರ ಬದುಕಂತೂ ಅರ್ಥವಿಲ್ಲದಂತಾಯಿತು. ರವಿ ಮನೆ ಸಂಪೂರ್ಣವಾಗಿ ನಾಶವಾಗೋಯ್ತು. ಅವ್ರ ತಂದೆ ಅಸ್ವಸ್ಥರಾದರು. ಈ ಸಮಯದಲ್ಲಿ ಗೋಪಾಲ್ ಅವ್ರ ಹತ್ರ ಇದ್ದುಬಿಟ್ಟು ಅವರಿಗೆ ಔಷಧಿ, ಆಹಾರ ಸಹಾಯವನ್ನು ಮಾಡಿದರು. ರವಿ ಗೋಪಾಲ್ನ ಈ ಸಹಾಯ ನೋಡಿ ಹೃದಯಪೂರ್ವಕವಾಗಿ ಕೃತಜ್ಞನಾಗಿದ್ದ. ಅವನು ತನ್ನ ಸ್ನೇಹಿತನಿಗೆ ನೋಡಿ ಹೇಳ್ತಾ, ನೀನು ಇಲ್ಲದೆ ನಾನು ಹೇಗೆ ಬದುಕ್ತಿದ್ದೆ ಸ್ನೇಹಿತ ಅಂತ. ಗೋಪಾಲ್ ಅದಕ್ಕೆ ನಕ್ಕು ಹೇಳ್ದ, ಸ್ನೇಹ ಅಂದರೆ ಹೀಗೆ ಇರಬೇಕು, ಕಷ್ಟದಲ್ಲೂ ಸಹಾಯ ಮಾಡೋನೇ ಸ್ನೇಹಿತ ಅಲ್ವೇನೋ. ಕಾಲ ಕಳೆದಂತೆಲ್ಲ ಹಳ್ಳಿ ಪರಿಸ್ಥಿತಿ ಸುಧಾರಿಸ್ತು. ಮನೆ ಮರುನಿರ್ಮಿಸಿದ್ರು, ಜನರು ಪುನಃ ಬದುಕು ಕಟ್ಕೊಂಡ್ರು. ಆದರೆ ರವಿ ಮನಸ್ಸಿನಲ್ಲಿ ಗೋಪಾಲ್ ಮಾಡಿದ ಸಹಾಯ ಯಾವಾಗೂ ನೆನಪಿಗಿತ್ತು. ಮುಂದೆ ಅವರಿಬ್ಬರು ಒಳ್ಳೆ ಜೀವನದಲ್ಲಿ ಯಶಸ್ವಿ ಆದರು. ಆದರೆ ಎಂಥ ಯಶಸ್ಸಿನ ಟೈಮಲ್ಲೂ ಕೂಡ ಅವರಿಬ್ಬರ ನಡುವೆ ಪ್ರೀತಿ, ಗೌರವ, ವಿಶ್ವಾಸ ಸ್ವಲ್ಪನೂ ಕಡಿಮೆ ಆಗಿರಲಿಲ್ಲ. ನಂತರ ಹಳ್ಳಿ ಮಕ್ಕಳಿಗೋಸ್ಕರ ಇಬ್ಬರು ಸೇರಿ ಒಂದು ಸ್ಕೂಲ್ ಕಟ್ಟಿದರು. ಅವ್ರ ಸ್ನೇಹ ಮತ್ತು ಮನೋಭಾವನೆ ನೋಡಿಬಿಟ್ಟು ಹಳ್ಳಿ ಜನ ಎಲ್ಲ ಖುಷಿ ಪಡ್ತಾಯಿದ್ರು, ಬೇರೆಯವ್ರಿಗೆ ಮಾದರಿಯಾಗಿದ್ದರು. ನಿಜವಾದ ಸ್ನೇಹ ಅಂದರೆ ಕಷ್ಟದಲ್ಲೂ ಸಹಾಯ ಮಾಡುವ ಹೃದಯ ಯಾರಿಗಿರುತ್ತೋ ಅದೇ ನಿಜವಾದ ಸ್ನೇಹದ ಮೌಲ್ಯವಾಗಿರುತ್ತೆ.